Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ನೋಡಿ, ಈ ವಿಡಿಯೋದಲ್ಲಿ ನಾನು ಗೌರಿ ಹಬ್ಬದ ದಿನ ಮತ್ತು ಅದ್ರ ಹಿಂದಿನ ದಿನ ಯಾವ್ಯಾವ ಥರ ಪ್ರಿಪ್ರೇಷನ್ನ ಮಾಡಿಕೊಂಡೆ ಅನ್ನೋದನ್ನು ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಇದೊಂಥರ ರ್ಯಾಂಡಮ್ vlog ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಇದು ಹಬ್ಬದ ಹಿಂದಿನ ದಿನ, ಅಂದರೆ ಗೌರಿ ಹಬ್ಬ ಫ್ರೈಡೇ ಇದ್ದಿದ್ದರಿಂದ ನಾನು ಗುರುವಾರದ ವಿಡಿಯೋ ಇದು. ನಾನು ಒಬ್ಬಟ್ಟು ಮಾಡ್ಕೊಳ್ಳೋದಕ್ಕೆ ಅಂತ ಹೂರ್ಣ ಮತ್ತು ಕನಕನೆಲ್ಲ ಹಿಂದಿನ ದಿನನೇ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ ಅಂತ. ಯಾಕೆ ಅಂದರೆ ಫ್ರೆಂಡ್ಸ್, ತುಂಬಾ ಕೆಲಸ ಇರುತ್ತೆ. ಮತ್ತು ನಾನು ಇದನ್ನು ಒರಳುಕಲ್ಲಲ್ಲಿ ರುಬ್ಬೋದ್ರಿಂದ ಟೈಮು ಕೂಡ ಹಿಡಿಯುತ್ತೆ. ಬೆಳಿಗ್ಗೆ ಎದ್ದು ಪೂಜೆ ಅದು ಇದು ಅಂದ್ಕೊಂಡು ಮಾಡೋದಕ್ಕಾಗಲ್ಲ. ಅದರಿಂದ ಹೂರ್ಣನೆಲ್ಲ ರೆಡಿ ಮಾಡಿ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಆಗುತ್ತೆ ಅಂತ. ನೋಡಿ, ನಾನಿಲ್ಲಿ 2 ಬೌಲಷ್ಟು ಕಡಲೆಬೇಳೆನ ತೊಗೊಂಡು ಅದಕ್ಕೆ 1 ಸ್ಪೂನಷ್ಟು ಅರಿಶಿನದ ಪುಡಿನ ಹಾಕಿ ಅದನ್ನು ವಿಷಲ್ ಹಾಕೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ 1 ಬೌಲಷ್ಟು ಕಾಯಿ ತುರಿ ಮತ್ತು ಒಂದೊಂದು ಬೌಲಲ್ಲಿ ಬೆಲ್ಲನ ತೊಗೊಂಡಿದ್ದೀನಿ. 2 ಏಲಕ್ಕಿ ಮತ್ತು ಒಣಶುಂಠಿ ಪುಡಿನೂ ಕೂಡ ಹಾಕೋತಾ ಇದ್ದೀನಿ. ಈ ಕಾಯಿನ ನಾನು ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ಹಾಗೇ ಸ್ವಲ್ಪ ಲೈಟಾಗಿ ಗ್ರೈಂಡ್ ಮಾಡ್ಕೊಬಿಡ್ತೀನಿ. ಯಾಕಂದರೆ ನಾನು ಹೂರ್ಣನ ಒರಳು ಕಲ್ಲಲ್ಲಿ ರುಬ್ತಾ ಇರೋದ್ರಿಂದ ತುಂಬಾ ಟೈಮ್ ಹಿಡಿಯುತ್ತೆ, ತುಂಬಾ ಟಯರ್ಡಾಗಿರುತ್ತೆ ಫ್ರೆಂಡ್ಸ್. ಎಲ್ಲ ಕೆಲಸ ಮಾಡಿ ಹಿಂದಿನ ದಿನ ಎಲ್ಲ ಮಾಡ್ಕೊಬೇಕಲ್ವ, ಅದರಿಂದ ಒಂದು ಸ್ವಲ್ಪ ಹಂಗೆ ಲೈಟಾಗಿ ರುಬ್ಕೋತಾ ಇದ್ದೀನಿ. ನೋಡಿ, ಈ ಕಡೆ ಬೇಳೆನೂ ಕೂಡ ಕಡಲೆಬೇಳೆನೂ ಕೂಡ ಬೇಯಿತು, ನೀಟಾಗಿ ಬೆಂದಿದೆ ನೋಡಿ. ಅದನ್ನೆಲ್ಲ ನೀಟಾಗಿ ಸ್ಟ್ರೈನ್ ಮಾಡಿ ಇಟ್ಕೊಂಡಿದ್ದೀನಿ. ಆ ನೀರನ್ನು ಒಬ್ಬಟ್ಟು ಸಾಂಬಾರಿಗೆ ಯೂಸ್ ಮಾಡ್ಕೋಬೋದು. ನೋಡಿ, ಇವಾಗ ಇದನ್ನು ನಾನು ಒರಳು ಕಲ್ಲಲ್ಲಿ ರುಬ್ತಾ ಇದ್ದೀನಿ ಅಲ್ವಾ. ನೋಡಿ, ನಾನು ನಿಮಗೆ ಒಂದು 15 ಡೇಸ್ ಬ್ಯಾಕ್ ಏನೋ ತೋರಿಸಿದ್ದೆ ಅಲ್ವಾ, ಒರಳು ಕಲ್ಲು ತೊಗೊಂಡೆ ಅಂತ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದಂತೂ ತುಂಬಾ ಚೆನ್ನಾಗಿ ನುಣ್ಣಗೆ ರುಬ್ಬುತ್ತೆ, ಬೇಗನೆ ಆಗೋಗುತ್ತೆ. ಬಟ್ ಸ್ವಲ್ಪ ಅಂದರೆ ಚಿಕ್ಕದಿರೋದ್ರಿಂದ ಕ್ವಾಂಟಿಟಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಬೇಕಾಗುತ್ತೆ. ನಾನು ಇದನ್ನು 3 ಸೆಟ್ಟಲ್ಲಿ ರುಬ್ಬಿದ್ದೀನಿ. ಅಂದರೆ ನಾನು ತೊಗೊಂಡಿದ್ದೆ ನೋಡಿ, 2 ಬೌಲಷ್ಟು ಕಡಲೆಬೇಳೆ, 1 ಬೌಲಷ್ಟು ಬೆಲ್ಲ ಮತ್ತು 1 ಬೌಲಷ್ಟು ಕಾಯಿ, ಅದನ್ನೆಲ್ಲ ಸೇರಿ ನಾನು 3 ಟೈಮ್ಸು ರುಬ್ಬಿದ್ದೀನಿ. ತುಂಬಾ ಕೈ ನೋವು ಬಂದ್ಬಿಡ್ತು ಫ್ರೆಂಡ್ಸ್. ಯಾಕಂದರೆ ಅಭ್ಯಾಸನೇ ಇಲ್ಲ, ತಪ್ಪೋಗ್ಬಿಟ್ಟಿದೆ. ಯಾವುದೋ ಶತಮಾನದಲ್ಲೇನೋ ಒಂದು ಸಲ ರುಬ್ಬಿದ್ದು ಅನ್ಕೋತೀನಿ. ಅಭ್ಯಾಸನೂ ಇಲ್ಲದೇ ಇರೋದ್ರಿಂದ ಆ ಥರ 3 ಟೈಮ್ಸು ರುಬ್ಬಿದ್ದೆ ನೋಡಿ, ತುಂಬಾ ಕೈಯೆಲ್ಲ ನೋವು ಬಂದ್ಬಿಡ್ತು. ಮತ್ತು ಈ ಒರಳು ಕಲ್ಲನ್ನು ತಗೊಂಡ್ಮೇಲೆ ಫ್ರೆಂಡ್ಸ್, ಇದನ್ನು 2ರಿಂದ 3 ಬಾರಿ ನಾವು ಅಕ್ಕಿನ ನೆನೆಸಿ, ಅದು ನೆಂದಿರೋ ಅಂಥ ಅಕ್ಕಿಗೆ 1 ಹಿಡಿಯಷ್ಟು ಉಪ್ಪಿನ ಪುಡಿ, 1 ಸ್ಪೂನಷ್ಟು ಅರಿಶಿಣದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ರುಬ್ಬಿ ರುಬ್ಬಿ ಅದರಲ್ಲಿರೋ ಅಂದರೆ ಸಣ್ಣ ಸಣ್ಣ ನುಚ್ಚು ಥರ ಇದರಲ್ಲಿ ಮಣ್ಣು ಬರುತ್ತೆ, ಇದ್ರದ್ದು ಕಲ್ಲಲ್ಲಿ ಬರೋ ಅಂಥ ಮಣ್ಣು ಬರುತ್ತೆ, ಅದನ್ನೆಲ್ಲ ತೆಗಿಬೇಕು ಫ್ರೆಂಡ್ಸ್. ನೀಟಾಗಿ ನಾನು 2 ಸಲ ಅಕ್ಕಿನ ನೆನೆಸಿ ನೆನೆಸಿ ದಿನ ಬಿಟ್ಟು ದಿನ ಅದನ್ನು ಚೆನ್ನಾಗಿ ಉಪ್ಪು ಅರಿಶಿನ ಪುಡಿ ಎಲ್ಲ ಹಾಕ್ಕೊಂಡು ರುಬ್ಬಿದ ನಂತರ ಆ ಅಕ್ಕಿದು ಸಂಪ್ಳಿಗೆ ಇರುತ್ತೆ ನೋಡಿ, ಅದನ್ನು ಎಲ್ಲ ಕಡೆ ಅದನ್ನು ಸ್ಪ್ರೆಡ್ ಮಾಡಿ ಬಟ್ಟೆ ಉಜ್ಜ ಬ್ರಷಲ್ಲಿ ಕ್ಲೀನ್ ಮಾಡಿದ್ದೀವಿ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರ್ಕೊಂಡು ಇದನ್ನು ಬಾತ್ರೂಮಲ್ಲಿ ಇಟ್ಕೊಂಡು ಅದನ್ನು ತಿಕ್ಕಿ ತಿಕ್ಕಿ ಚೆನ್ನಾಗಿ ತೊಳಿಬೇಕು ಫ್ರೆಂಡ್ಸ್. ಅದರಲ್ಲಿ ಎಷ್ಟು ಇದು ಸಣ್ಣ ಸಣ್ಣ ಕಲ್ಕಲ್ಗಳು ಮಣ್ಣು ಮಣ್ಣು ಥರ ಬರುತ್ತೆ ಅಂದರೆ, ನಾನು 2 ಸಲ ಕ್ಲೀನ್ ಮಾಡಿ ಅದಾದಮೇಲೂ ಒಂದು 2-3 ಸಲ ಚೆನ್ನಾಗಿ ಬ್ರಷಲ್ಲಿ ಉಜ್ಜಿ ನೀಟಾಗಿ ತೊಳೆದಿದ್ದೀವಿ. ಅಲ್ಲಿಗೆ ನೀಟಾಗಿ ಅಂದರೆ ನಾವು ಬೇರೆ ರುಬ್ಬಿದಾಗ ಅದರಲ್ಲಿ ಸಣ್ಣ ಸಣ್ಣದಾಗಿ ಕಲ್ಲುಗಳು ಬಂದ್ಬಿಡುತ್ತೆ, ಅದು ಸಿಗಲ್ಲ ಬಾಯಿಗೆ. ಆ ಥರ ಮೊದಲು ನೀವು ಆ ಥರ ಮಾಡ್ಕೊಬೇಕು. ಇದು ತಗೊಂಡ ತಕ್ಷಣ ಡೈರೆಕ್ಟಾಗಿ ಹಾಗೇ ಯೂಸ್ ಮಾಡೋಕ್ಕಾಗಲ್ಲ, ಅದನ್ನೆಲ್ಲ ಮಾಡಿದ ನಂತರ ರುಬ್ಕೋಬೇಕು. ಮಾತ್ರ ತುಂಬಾ ಚೆನ್ನಾಗಿದೆ, ಚಿಕ್ಕದಾಗಿದ್ರೂ ತುಂಬಾ ಚೆನ್ನಾಗಿ ಸವಿಯುತ್ತೆ. ಮಾತ್ರ ಪೇಷನ್ಸ್ ಇರಬೇಕಷ್ಟೇ, ಮತ್ತು ಟೈಮ್ ಇರಬೇಕು ಫ್ರೆಂಡ್ಸ್ ಕುತ್ಕೊಂಡು ರುಬ್ಬಕ್ಕೆ. ನನಗಂತೂ ತುಂಬಾ ಟಯರ್ಡ್ ಆಗಿತ್ತು. ಹಬ್ಬದ ಹಿಂದಿನ ದಿನ ಕೆಲಸ ಎಲ್ಲ ಮಾಡಿ, ದೇವ್ರ ಮನೆ ಕ್ಲೀನ್ ಮಾಡಿ, ಅದ್ರ ಜೊತೆ ಇವೆಲ್ಲ ಕ್ಲಾಸ್ ಬೇರೆ, ಅದೆಲ್ಲ ಬ್ಯಾಕ್ ಪೇನೇ ಬಂದ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ನೋಡಿ, ನಾನು ಅದಕ್ಕೆ ಕಣಕನೂ ಕೂಡ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. 1.5 ಬೌಲಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಕ್ರಿಸ್ಪಿನೆಸ್ಗೋಸ್ಕರ 1-2 ಸ್ಪೂನಷ್ಟು ನಾನಿಲ್ಲಿ ಸೂಜಿ ರವಾನೆ ಯೂಸ್ ಮಾಡಿದ್ದೀನಿ. ಸ್ವಲ್ಪ ಅರಿಶಿಣದ ಪುಡಿನೂ ಕೂಡ ಸೇರಿಸ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು ಇದನ್ನು. ಅದು ಕ್ಲಿಪ್ಪಿಂಗ್ಸು ನಾನು ವೀಡಿಯೋನ ಆನೇ ಮಾಡಿಲ್ಲ, ಎಷ್ಟೋ ಹೊತ್ತಾದ್ಮೇಲೆ ನೋಡಿದ್ದೀನಿ. ನೋಡಿ, ಆ ಥರ ಕಲಿಸ್ಕೊಂಡ ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀವು ಎಣ್ಣೆನ ಹಾಕೋತಾ ಈ ಥರ ಮಿದ್ದಿಸ್ತಾ ಹೋಗಬೇಕಾಗುತ್ತೆ. ನಾನು ಆಲ್ರೆಡಿ 2ರಿಂದ 3 ಬಾರಿ ಈ ಥರ ಎಣ್ಣೆ ಹಾಕ್ಕೊಂಡು ಮಿದ್ದಿಸಾಗಿದೆ. ಆವಾಗ ನೋಡ್ತೀನಿ ಕ್ಲಿಪ್ಪಿ ಇದೇ ಆಗಿಲ್ಲ, ವೀಡಿಯೋನೇ ಆನ್ ಆಗಿಲ್ಲ. ಆವಾಗ ಮತ್ತೆ ನಾನು ವೀಡಿಯೋನ ಆನ್ ಮಾಡಿ ತೋರಿಸ್ತಾ ಇರೋದು ನಿಮಗೆ. ನೋಡಿ, ಈ ಥರ ನೀವು ಒಂದೊಂದು 4ರಿಂದ 5-5 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಚೆನ್ನಾಗಿ ಮೊದಲು ಒಂದು ಸಲ ನೀರಲ್ಲಿ ಒಂದು ಸ್ವಲ್ಪನೂ ಎಣ್ಣೆ ಹಾಕ್ದೆ ಚೆನ್ನಾಗಿ ಕಲಸಿಟ್ಕೊಂಬಿಡ್ಬೇಕು. ನಂತರ ನೀವು ಸ್ವಲ್ಪ ಸ್ವಲ್ಪನೇ ನೀವು ಈ ಥರ ಎಣ್ಣೆನ ಸೇರಿಸ್ಕೊಳ್ತಾ ಸೇರ್ಕೊಳ್ತಾ ಅದು ನೋಡಿ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ತಾ ಹೋಗುತ್ತೆ ಅಂದರೆ, ಆ ಎಣ್ಣೆನ ನಾವು ಎಷ್ಟು ಎಣ್ಣೆ ಹಾಕ್ತೀವಿ ನೋಡಿ, ಅದನ್ನು ಎಷ್ಟು ಬೇಗನೆ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈ ಥರ ಎಷ್ಟು ಚೆನ್ನಾಗಿ ನಾವು ಎಣ್ಣೆನ ಇದಕ್ಕೆ ಮೈದಾ ಹಿಟ್ಟು ಮತ್ತು ರವೆ ಕುಡಿ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೋ ಅಷ್ಟು ಚೆನ್ನಾಗಿ ಹೂರಣ ರೆಡಿಯಾಗುತ್ತೆ. ಅಂದರೆ ಹೂರಣ ಅಂದರೆ ಕಣಕ ರೆಡಿಯಾಗುತ್ತೆ ಒಬ್ಬಟ್ಟಿಗೆ. ಆ ಒಬ್ಬಟ್ಟು ಕೂಡ ತುಂಬಾ ಚೆನ್ನಾಗಿ ಬರ್ತವೆ ನೋಡಿ. ಅದನ್ನೆಲ್ಲ ಈ ಥರ ಕಲಸಿ ನಂತರ ನಾನು ಅದನ್ನು ಇನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಅದ್ರ ತುಂಬ ಆಗೋಷ್ಟು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಅದು ಸ್ವಲ್ಪ ಇನ್ನೊಂದು ಸ್ವಲ್ಪ ನೆನೀಬೇಕು. ಎಣ್ಣೆನ ಹಾಕ್ಬಿಟ್ಟು ಮುಚ್ಚುಳನ ಮುಚ್ಚಿ ನೀವು ಹಾಗೆ ಮಾಡೋದಾದರೆ 1 ಅವರ್ ಇಟ್ಬಿಡಿ, ಇಲ್ಲ 1 ಅವರ್ ನೆಂದ ನಂತರ ಅದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಬೆಳಿಗ್ಗೆಗೆ ಅಂದರೆ ಹಬ್ಬದ ದಿನ ಯೂಸ್ ಮಾಡ್ಕೋಬೋದು. ನೋಡಿ, ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಹಿಂದಿನ ದಿನವೇ ಎಲ್ಲ ಈ ಥರ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ನಂತರ ನಾನು ಗೌರಿ ಹಬ್ಬದ ದಿನ ಈ ಥರ ಪೂಜೆನ ಮುಗಿಸಿ ನಾನು ಹಿಂದಿನ ದಿನ ಸ್ವಲ್ಪ ಜಾಮೂನು ಕೂಡ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಗೌರಿ ಹಬ್ಬದ ದಿನ ನೋಡಿ ಬ್ರೇಕ್ಫಾಸ್ಟಲ್ಲಿ ಪಲಾವ್, ಜಾಮೂನು ಮತ್ತು ವಡೆನೂ ಕೂಡ, ಮಸಾಲೆ ವಡೆನೂ ಕೂಡ ಹಾಕ್ಕೊಂಡಿದ್ದೆ.
ಒಬ್ಬಟ್ಟನ್ನ ಮಾಡಲೇ ಇಲ್ಲ ಅಂತಲೇ ಹೇಳ್ಬೋದು. ನನ್ನ ಮಗನಿಗೆ ಫೀವರು ತುಂಬಾ ಜಾಸ್ತಿನೂ ಇದ್ದಿದ್ದರಿಂದ ನನ್ನ ಹಸ್ಬೆಂಡು ಗೌರಿ ಗಣೇಶ ಹಬ್ಬದ ದಿನ ಮಾಡ್ಕೊಂಡ್ರಾಯ್ತು ಬಿಡು ಅಂತ ಅಂದರು. ಅದರಿಂದ ನಾನು ಒಬ್ಬಟ್ಟನ್ನ ಮಾಡಲೇ ಇಲ್ಲ. ಮನೆಯಲ್ಲೆಲ್ಲ ಪೂಜೆ ಮಾಡಿ ರೆಸ್ಟ್ ಮಾಡಿದ್ದು. ಸಂಜೆ ನಾನು ನಮ್ಮ ಮನೆಗೆ ನಿಯರ್ ಆಗಿರೋ ಅಂತ ನಾನು ಯಾವಾಗಲೂ ಪ್ರತಿ ವರ್ಷವೂ ಗೌರಮ್ಮನ್ನ ಕೂರಿಸ್ತಾರೆ ಇದೇ ಟೆಂಪಲ್ಲು. ಇಲ್ಲಿ ಕೂರಿಸ್ತಾರೆ, ಇಲ್ಲಿ ಬಿಟ್ಟರೆ ಇನ್ನೊಂದು ಅಕ್ಕ ಮಹಾದೇವಿ ಟೆಂಪಲ್ ಅಂತ ಇದೆ, ಅಲ್ಲೊಂದೊಂದು ವರ್ಷ ಕೂರಿಸ್ತಾರೆ. ಇದೆರಡು ಕಡೆನೇ ಯಾವಾಗಲೂ ಗೌರಮ್ಮನ್ನ ಕೂರಿಸೋದು. ನಾನು ಪ್ರತಿ ವರ್ಷವೂ ಇಲ್ಲಿಗೇನೆ ನಾನು ಅಂದರೆ ಮೊದಲು ಚೌಕಳಿನಲ್ಲಿದ್ದಾಗ ಅಲ್ಲಿ ಗೌರಿ ಗುಡಿ ಇರ್ತಾಯಿತ್ತು, ಅಲ್ಲಿಗೆ ಹೋಗ್ತಾಯಿದ್ದೆ. ಇವಾಗ ನಾವು ಇಲ್ಲಿ ಬಂದಮೇಲೆ ಯಾವಾಗಲೂ ಬಂದಾಗಿಂದ ನಾನು ಇಲ್ಲಿಗೇ ಹೋಗೋ ಅಂಥದ್ದು, ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀನಿ. ಬೆಳಿಗ್ಗೆ ಹೊತ್ತು ಏನಾದರೂ ಬಂದರೆ ಫ್ರೆಂಡ್ಸ್ ನೀವಿಲ್ಲಿ ಕಾಲು ಇಡೋದಕ್ಕೂ ಜಾಗ ಇರಲ್ಲ, ಅಷ್ಟು ಕ್ರೌಡ್ ಇರುತ್ತೆ. ಪೂಜೆ ಮಾಡೋದಕ್ಕೆ ಬಿಡಲ್ಲ, ತಾಯಿನ ನೋಡೋದಕ್ಕೂ ಬಿಡಲ್ಲ, ಅಷ್ಟು ಕ್ರೌಡ್ ಇರುತ್ತೆ. ಬಟ್ ನಾನು ಯಾವಾಗಲೂ ಸಂಜೆ ಟೈಮೇ ಬರೋದು ಫ್ರೆಂಡ್ಸ್. ಯಾಕೆಂದರೆ ಮನೆಯಲ್ಲೆಲ್ಲ ಕೆಲಸ ಮುಗಿಸಿ ಟಯರ್ಡಾಗಿರುತ್ತೆ, ಎಲ್ಲ ರೆಸ್ಟ್ ಮಾಡಿಕೊಂಡು ಸಂಜೆ ಮತ್ತೆ ಇನ್ನೊಂದು ಸಲ ಎಲ್ಲ ಪೂಜೆ ಮುಗಿಸಿ ಮನೆಯಲ್ಲಿ ನಂತರ ನಾನು ಗೌರಿ ಗುಡಿಗೆ ಹೋಗ್ತೀನಿ. ಪಾಪ ನನ್ನ ಮಗ ಹೆಂಗೋ ಸದ್ಯಕ್ಕೆ ಸ್ವಲ್ಪ ಫೀವರ್ ಕಡಿಮೆ ಆಗಿತ್ತು. ಹಬ್ಬದ ದಿನ, ವರ್ಷಕ್ಕೊಂದು ಹಬ್ಬದ ದಿನ ಏನು ಅವನ್ನ ಮನೆಯಲ್ಲೇ ಮಲಗಿಸೋದು ಅಂತ ಅವನನ್ನು ಕೂಡ ರೆಡಿ ಮಾಡಿಕೊಂಡು ಸಿರಪ್ಪೆಲ್ಲ ಹಾಕಿಸ್ಕೊಂಡು ಅವನಿಗೆ ಕರ್ಕೊಂಡು ಹೋಗಿದ್ದೀನಿ. ಅವನು ಆದಷ್ಟು ಪಾಪ ವೀಡಿಯೋನ ಮಾಡಿದ್ದಾನೆ, ಮಾಡ್ಕೊಡ್ತೀನಿ ಕೊಡಿಯಮ್ಮ ಅಂದ್ಕೊಂಡು. ನೋಡಿ ನಾನು ಗೌರಮ್ಮನಿಗೆ ಎಲ್ಲ ಹೂವೆಲ್ಲ ಮುಡಿಸಿ ಅರಿಶಿನ ಕುಂಕುಮ ಹಾಕಿ ಬ್ಲೌಸ್ ಪೀಸು ಎಲ್ಲ ಇಟ್ಟು ಮತ್ತು ಇದೆಲ್ಲ ಹಾಕಿ ಗೆಜ್ಜೆ ಬತ್ತಿ ಎಲ್ಲ ಹಾಕಿ ಗಂಧದ ಕಡ್ಡಿಲೆಲ್ಲ ಪೂಜೆ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಕ್ರೌಡು ಕಡಿಮೆ ಇದೆ ಅಲ್ವಾ, ನೆಮ್ಮದಿಯಾಗಿ ಪೂಜೆ ಆಯಿತು. ನನಗಂತೂ ತುಂಬಾ ಖುಷಿ ಆಯಿತು. ನೀವೇನಾದರೂ ಬೆಳಿಗ್ಗೆ ಹೊತ್ತು 12 ಗಂಟೆ 1 ಗಂಟೆ ಆ ಟೈಮಲ್ಲಿ ಬಂದ್ರಂತೂ ಪೂಜೆನೂ ಮಾಡೋದಕ್ಕಾಗಲ್ಲ. ಆ ಸೆಕೆನಲ್ಲಿ ಬರೀ ಜನಗಳು ಆ ಕಡೆ ನೂಕೋದು ಈ ಕಡೆ ನೂಕೋದು ಆ ಥರನೇ ಆಗೋಗುತ್ತೆ. ಇವತ್ತಂತೂ ನನಗೆ ಈ ವರ್ಷ ಅಂತೂ ತುಂಬಾ ಖುಷಿನೇ ಆಯಿತು ಅಂತಲೇ ಹೇಳ್ಬೋದು. ನೀಟಾಗಿ ಎಲ್ಲ ಪೂಜೆನೂ ಆಯಿತು ಆರಾಮಾಗಿ. ಜಾಸ್ತಿ ಜನನೂ ಏನಿರಲಿಲ್ಲ, ಒಂದು 3ರಿಂದ 4 ಜನ ಇದ್ದರು ಅಷ್ಟೇ. ಅವರೆಲ್ಲ ವೆಯ್ಟ್ ಮಾಡ್ತಾಯಿದ್ರು ನಾವು ಪೂಜೆ ಮಾಡ್ಕೊಳ್ಳೋ ತನಕ. ಯಾಕಂದರೆ ನೆಮ್ಮದಿಯಾಗಿ ಪೂಜೆ ಮಾಡಬೇಕಲ್ವ. ನೋಡಿ ನಾನು ನನ್ನ ಮಗನಿಗೂ ಕೂಡ ಮಂಗಳಾರತಿನ ಕೊಡ್ತಾಯಿದ್ದೀನಿ. ನಂತರ ತಾಯಿಗೆ ಎಲ್ಲ ಮಾಡಿದ ನಂತರ, ಪೂಜೆ ಎಲ್ಲ ಮಾಡಿದ ನಂತರ ಬೇಡ್ಕೊಂಡು ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಕೇಳಿಕೊಂಡು, ಯಾವುದೇ ಒಂದು ಹೆಣ್ಣಾದರೂ ಕೇಳ್ಕೊಳ್ಳೋದು ಮೊದಲನೇದಾಗಿ ಪ್ರತಿಯೊಂದು ಹೆಣ್ಣು ಮಾಂಗಲ್ಯ ಭಾಗ್ಯ ಅಲ್ವಾ ಫ್ರೆಂಡ್ಸ್. ನನ್ನ ಗಂಡನ್ನ ನನ್ನ ಮಕ್ಕಳನ್ನ ಚೆನ್ನಾಗಿ ಇಟ್ಟಿರಮ್ಮ ತಾಯಿ ಅಂತ ಗೌರಮ್ಮನ್ನ ಕೇಳಿಕೊಂಡು ಅಲ್ಲೇ ನನಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ಅಲ್ಲೂ ಕೂಡ ಎಲ್ಲ ಅರಿಶಿನ ಕುಂಕುಮಗಳ ತಗೊಂಡು ಅವ್ರಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಒಳ್ಳೇದಾಗಲಿ ಅಂತ ಅವ್ರಿಗೆ ನಾನು ಅಲ್ಲಿಂದ ಅರಿಶಿನ ಕುಂಕುಮ ಎಲ್ಲ ತಗೊಂಡು ಇದೇ ಟೆಂಪಲ್ನಲ್ಲಿ ಗೌರಮ್ಮನ್ನ ಕೂರಿಸಿರೋದು. ಅಲ್ಲೇ ನನ್ನ ಮಗ ಸ್ವಲ್ಪ ಹಂಗೇನೆ ಕ್ಲಿಪ್ಪಿಂಗ್ಸ್ನು ಕೂಡ ಹಾಕ್ಕೊಂಡಿದ್ದಾನೆ, ತಗೊಂಡಿದ್ದಾನೆ. ಅಲ್ಲಿಂದ ನಾವು ಹಾಗೇನೆ ಗೌರಿ ದಾರ ಅಂದರೆ ನಾವು ಮನೆಯಲ್ಲಿ ಗಣೇಶನಾಗಲಿ ಗೌರಿನಾಗಲಿ ಕೂರಿಸಲ್ಲ ಅಲ್ವಾ, ಅದರಿಂದ ನಾನು ಯಾವಾಗಲೂ ಪ್ರತಿ ವರ್ಷವೂ ಗೌರಿ ದಾರನ ಮನೆಯಲ್ಲಿ ಕಟ್ಕೊಳ್ಳಲ್ಲ.
ಅಲ್ಲೇ ಕಟ್ಟಿಸ್ಕೊಳ್ಳೋ ಅಂಥದ್ದು. ಅವ್ರ ಹತ್ರನೇ ಒಂದು ದಾರ ಕಟ್ಟೋದಕ್ಕೆ ಅವರು 10 ರುಪೀಸ್ ತಗೋತಾರೆ. ಆ ಥರ ದಾರ ನನ್ನ ಮಗನೂ ಕಟ್ಕೊಂಡ, ಮತ್ತು ನಾನು ಕಟ್ಟಿಸ್ಕೊಂಡು ನೋಡಿ ಇವಾಗ ನನ್ನ ಮಗ ಕಟ್ಟಿಸ್ಕೋತಾ ಇದ್ದಾನೆ. ಅಲ್ಲಿಂದ ಮತ್ತೆ ಇನ್ನೊಂದು ಸಲ ಓವರಾಲ್ ಆಗಿ ಟೆಂಪಲ್ನ ನಾನು ಒಂದು ಸಲ ಹಾಗೇನೆ ವೀಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ನಮ್ಮ ಗೌರಮ್ಮ ಗಣೇಶ ಇಲ್ದೇ ಏನೋ ಒಂಥರ ಖಾಲಿ ಅನ್ನಿಸ್ತಾ ಇತ್ತು. ಗೌರಿ ಗಣೇಶ ಹಬ್ಬ ಹೋದ ವರ್ಷ ಒಂದೇ ದಿನ ಬಂದಿತ್ತು. ಪಕ್ಕದಲ್ಲಿ ದೊಡ್ಡದಾಗಿ ಗಣಪತಿ ಇದ್ದರೆ, ಅದ್ರ ಪಕ್ಕ ಗೌರಮ್ಮ ಇದ್ರೇ ಅಲ್ಲಿಗೊಂದು ಕಳೆ. ಒಬ್ರನ್ನೇ ನೋಡೋದಕ್ಕೆ ಅಂದರೆ ತಾಯಿ ಒಬ್ರನ್ನೇ ನೋಡೋದಕ್ಕೆ ಒಂಥರ ಬೇಜಾರು ಅನ್ನಿಸ್ತಾ ಇತ್ತು. ಮಗನೂ ಇದ್ದರೆ ಜೊತೇಲಿ, ಅಮ್ಮ ಮಗ ಇದ್ದಾಗ ನೋಡೋದಕ್ಕೆ ಚಂದ ಅಲ್ವಾ ಗೌರಿ ಗಣೇಶ ಅಂತ. ಪಾಪ ಅಂದರೆ ಇವತ್ತು ಈ ಸಲ 2 ದಿನವೂ ಬೇರೆ ಬೇರೆ ದಿನ ಬಂದಿರೋದ್ರಿಂದ ಯಾವಾಗಲೂ ಫಸ್ಟು ಗೌರಮ್ಮನ್ನೇ ಕೂರಿಸ್ತಾರೆ, ಏನೂ ಮಾಡೋದಕ್ಕಾಗಲ್ಲ. ಅಲ್ಲಿಂದ ಹೊರಟು ನಂತರ ನಾವು ಅಲ್ಲೇ ಪಕ್ಕದಲ್ಲೇ ಇರೋ ಅಂಥ ನನ್ನ ಫೇವ್ರೆಟ್ ಟೆಂಪಲ್ ಮಲೆ ಮಹದೇಶ್ವರ ಸ್ವಾಮಿ ಟೆಂಪಲ್ಗೆ ಬಂದ್ವಿ. ಅಲ್ಲೂ ಕೂಡ ಚೆನ್ನಾಗಿ ಸಿಂಪಲ್ಲಾಗಿ ಅಲಂಕಾರನ ಮಾಡಿದರು. ಸೇವಂತಿಗೆ ಹೂವಿನಿಂದ ಅರಿಶಿನ ಕಲರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ನಮ್ಮ ಮಹದೇಶ್ವರ ಸ್ವಾಮಿ. ಅಲ್ಲೇ ಗಣಪತಿ ಎಲ್ಲ ದೇವ್ರುಗಳು ಇಲ್ಲೇ ಇದೆ. ನಾನು ಅಲ್ಲೇ ಎಲ್ಲ ಗಂಧ ಎಲ್ಲ ತಗೊಂಡು ಮಹಾಮಂಗಳಾರತಿನ ಹೋದಾಗ ಮಂಗಳಾರತಿನೂ ಕೂಡ ಮಾಡಿಕೊಟ್ರು ಪುರೋಹಿತರು. ಎಲ್ಲನೂ ತಗೊಂಡು ಒಟ್ಟಿನಲ್ಲಿ ಓವರಾಲ್ ಆಗಿ ಫ್ರೆಂಡ್ಸ್ ಇವತ್ತಿನ ದಿನ ತುಂಬಾ ಚೆನ್ನಾಗೋಯ್ತು. ನನ್ನ ಮಗ ಸ್ವಲ್ಪ ಹುಷಾರು ತಪ್ಪಿದ್ರೂ ಕೂಡ ಬೆಳಿಗ್ಗೆಯಿಂದ ಬೇಜಾರಲ್ಲಿದ್ದೆ ನಾನು. ಅಯ್ಯೋ ಗೌರಿ ಹಬ್ಬದ ದಿನ ನನ್ನ ಮಗ ನೆಮ್ಮದಿಯಾಗಿ ಓಡಾಡಿಕೊಂಡು ಮಾಡಿರೋ ಅಂಥ ಇದನ್ನು ತಿನ್ನೋದಕ್ಕಾಗಲ್ವಲ್ಲಪ್ಪ ಅಂತ ತುಂಬ ಒಂಥರ ಬೇಜಾರಲ್ಲಿತ್ತು. ಆದರೆ ಟೆಂಪಲ್ಗೆ ಹೋದಾಗ ಅಲ್ಲಿ ಎಲ್ಲ ಏನೋ ಸೊಲ್ಯೂಷನ್ ಸಿಗುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಪಾಸಿಟಿವ್ ವೈಬ್ಸ್ ಬರುತ್ತೆ ನಮಗೆ. ನೆಗೆಟಿವಿಟಿನೇ ತುಂಬ್ಕೊಂಡಿರ್ತೀವಲ್ವ, ಅಲ್ಲಿಗೆ ಹೋದ ತಕ್ಷಣ ನನ್ನ ಮಗನೂ ಚೆನ್ನಾಗೇ ಹುಷಾರಾಗೇ ಆದ. ಒಂಥರ ಜ್ವರನೂ ಅಷ್ಟಾಗಿ ಬರಲಿಲ್ಲ, ತುಂಬ ಚೆನ್ನಾಗಿದ್ದ ಇವತ್ತೂ ಟೆಂಪಲಲ್ಲಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ನನ್ನ ಫ್ರೆಂಡು ಕೂಡ ಸಿಕ್ಕಿದ್ಲು ಅಲ್ಲಿ. ನನಗೆ ಗೊತ್ತೇ ಇಲ್ಲ ಅವಳು ಬಂದಿರೋದು. ನೋಡಿ ಬಂದ್ಲು ಇವಳು ನನ್ನ ಫ್ರೆಂಡ್ ದಿಶಾ ಅಂತ ಹೇಳಿ, ನನ್ನ ಬೆಸ್ಟ್ ಫ್ರೆಂಡು. ಅವಳು ಕೂಡ ಸಿಕ್ಕಿದ್ಲು. ಅವಳ ಜೊತೆನೇ ಒಂದು ಸ್ವಲ್ಪ ವೀಡಿಯೋಸ್ ಅಲ್ಲೇ ಫೋಟೋಸ್ ಕೂಡ ತಗೊಂಡ್ವಿ. ನಾನು ರೆಡಿ ಆದಮೇಲೆ ತೊಗೊಂಡಿರೋ ಅಂಥ ಪಿಕ್ಸ್ಗಳನ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ನೋಡ್ತಾ ಹೋಗಿ. ಗೌರಿ ಹಬ್ಬದಲ್ಲಿ ಆಗಲಿ ಹುಡುಗಿರು ಅಂದರೆ ಹೆಣ್ಮಕ್ಳು ನಾವು ರೆಡಿ ಆದಮೇಲಂತೂ ಪಿಕ್ಸ್ ತಗೊಳ್ದೆ ಅಂತೂ ಇರಲ್ಲ ಅಲ್ವಾ, ಫೋಟೋ ಇರಲೇಬೇಕು. ನಾನು ಹಂಗೇನೆ ಒಂದೆರಡು ಮೂರು ಫೋಟೋಸು ಒಂದೆರಡು ಮೂರು ವೀಡಿಯೋಸ್ನ ತಗೊಂಡೆ. ಇದು ನನ್ನ ಮಗನ ಜೊತೆ ಹಂಗೇನೆ ಫೋಟೋಸ್ಗಳನ್ನ ತಗೊಂಡಿರೋದು. ಓವರಾಲಾಗಿ ನೀವೆಲ್ಲ ಯಾವ ರೀತಿಯಾಗಿ ಗೌರಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವೀಡಿಯೋದಲ್ಲಿ ಗಣೇಶ ಹಬ್ಬ ಯಾವ ಥರ ಆಯಿತು ನಮ್ಮ ಮನೆಯಲ್ಲಿ, ಗಣೇಶ ಹಬ್ಬಕ್ಕೆ ಏನೇನೆಲ್ಲ ನಾನು ಸ್ಪೆಷಲ್ನ ಮಾಡಿದ್ದೆ, ಗೌರಿ ಹಬ್ಬಕ್ಕೆ ಒಬ್ಬಟ್ಟೆಲ್ಲ ಮಾಡೋಕ್ಕಾಗಲಿಲ್ವಲ್ಲ, ಗಣೇಶ ಹಬ್ಬದಲ್ಲಿ ಏನೇನೆಲ್ಲ ಮಾಡಿದೆ ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಯಾಕಂದರೆ ತುಂಬಾ ವೀಡಿಯೋ ಲೆಂತಿ ಆಗುತ್ತೆ. ಆದ್ದರಿಂದ ಇದು ಗೌರಿ ಹಬ್ಬದ ವ್ಲಾಗು, ಅಂದರೆ ಗೌರಿ ಹಬ್ಬದ ಹಿಂದಿನ ದಿನದ್ದು ಮತ್ತು ಗೌರಿ ಹಬ್ಬದಲ್ಲಿ ಏನೇನೆಲ್ಲ ಆಯಿತು ಅದನ್ನು ಸ್ವಲ್ಪ ಸ್ವಲ್ಪನೇ ನಾನು ವೀಡಿಯೋಸ್ನ ತೊಗೊಂಡು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye. Gauri ಹಬ್ಬದ ದಿನ ನಾನು ಹಾಕಿದಂಥ ಸ್ಯಾರಿದು ಔಟ್ಫಿಟ್ ಹಾಗೇನೆ ನಾನು ತೋರಿಸ್ತಾ ಇದ್ದೀನಿ. ಹೇಗಿದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸ್ಯಾರಿ ಅಂತೂ ಕಲರ್ ವೈಸ್ ಆಗಿರ್ಬೋದು ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆ ಏನು ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ. Thank you.